ರಜತ್ತು ಜೈಲಿಗೆ. ನ್ಯಾಯಾಲಯಕ್ಕೆ ಅಗೌರವ ತೋರಿಸಿರುವಂತಹ ಪೊರ್ಕಿ ರಜತ್ತು ಕೊನೆಗೂ ಅಣ್ಣ ಜೈಲ್ ಸೇರಿದಾನೆ. ಏನ್ ದಿಮಾಕು, ಅಹಂಕಾರದಿಂದ ಮೆರೆತಿದ್ದ ರಜತ್ಗೆ ಪೊಲೀಸರು ಕೊನೆಗೂ ಬುದ್ಧಿ ಕಲಿಸಿದ್ದಾರೆ. ಹಿಂದೊಮ್ಮೆ ಜೈಲ್ಗೆ ಹೋಗ್ ಬಂದ್ರು ಕೂಡ ರಜತ್ ಬುದ್ಧಿ ಕಲ್ತಿರ್ಲಿಲ್ಲ. ಕೋರ್ಟ್ ಅಂದ್ರೆ ಏನ್ ಅನ್ಕೊಂಡಿದ್ದಾನೆ? ಕೋರ್ಟ್ ಅಂದ್ರೆ ಏನ್ ಹೇಳಿ? ಟೆಂಪಲ್ ಆಫ್ ಜಸ್ಟಿಸ್ ಅಂತ ಹೇಳ್ತಾರೆ. Once again I repeat, court ಅಂದ್ರೆ ಟೆಂಪಲ್ ಆಫ್ ಜಸ್ಟಿಸ್ ಅಂತ ಹೇಳ್ತಾರೆ. ಅಂತಹ ಟೆಂಪಲ್ ಆಫ್ ಜಸ್ಟಿಸ್ ಮೇಲೆ ಭಯ ಭಕ್ತಿ ಇರ್ಬೇಕಲ್ವಾ? ಕೋರ್ಟ್ ಒಮ್ಮೆ ಜಾಮೀನ್ ಕೊಟ್ರೆ ಅದರ ಪರ ನಡ್ಕೊಬೇಕಲ್ವಾ? ರಜತ್ತು ಜಾಮೀನ್ ಪಡೆದುಕೊಂಡು ನಂತರ ಮತ್ತೆ ಸಾಕ್ಷಿಗಳಿಗೆ ಪೊಲೀಸರಿಗೆ ಬೆದರಿಕೆ ಒಡ್ತಾನೆ. ನಾನು ಸಾಕ್ಷಿ ನಾಶ ಮಾಡಿದೀನಿ, ಏನ್ ಕಿತ್ಕೊಂತೀರೋ, ಮಚ್ಚನ್ನ ಚರಂಡಿಲ್ ಬಿಸಾಕಿದೀನಿ, ಏನ್ ಕಿತ್ಕೊಂತೀರೋ ಕಿತ್ಕೊಳ್ಳಿ, ಏನ್ ಮಾಡ್ಕೊಂತೀರೋ ಮಾಡ್ಕೊಳ್ಳಿ ಅಂತ ಪೊಲೀಸರಿಗೆ ಆವಾಜ್ ಹಾಕ್ದ. ಪೊಲೀಸರು ಅಂದ್ರೆ ಸಿನಿಮಾದಲ್ಲಿ ಬರೋ ಪೊಲೀಸರು ಅನ್ಕೊಂಡಿದ್ದಾನೆ ಅಂತ ಅನ್ಸುತ್ತೆ ರಜತ್ತು.